Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಬರಬೇಕಾಗುತ್ತೆ, ಡೆಲ್ಲಿಗೆ ಹೋಗ್ಬೇಕಾಗುತ್ತೆ ಸರ್. ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ರು ಈ ಕ್ಷೇತ್ರದ ಬಗ್ಗೆ ಇಲ್ಲಿ ಬಂದು ಎಲ್ಲರೊಟ್ಟಿಗೆ ಒಡನಾಟ ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರಲ್ಲ ಸರ್, ಅದ್ರ ಬಗ್ಗೆ?
ಈ ಥರ ಇವ್ರನ್ನ ಬಿಟ್ಟರೆ ನನ್ನ ಲೆಕ್ಕದಲ್ಲಿ ಯಾರಿಗೂ ಆಗೋದಿಲ್ಲ. ಈಗ ಹುಷಾರಿಲ್ಲದವರಿಗೆ ಒಂದು ಕಡೆ ಹಾಸ್ಪಿಟ್ಲಲ್ಲಿ ಫೋನ್ ಮಾಡಿ ಈ ಥರ ಟ್ರೀಟ್ಮೆಂಟ್ ಕೊಡಲಿಕ್ಕಿರೋ ವ್ಯವಸ್ಥೆ, ಡಾಕ್ಟ್ರ್ ಹತ್ರ ಮಾತಾಡಿ ವ್ಯವಸ್ಥೆ ಮಾಡಿಕೊಡೋದು. ಅವರು ಹೆಚ್ಚು ಕಮ್ಮಿ ಆಲ್ ರೌಂಡ್ರಿ. ಅವರಿಗೂ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ಕೊಡೋದೇ ಒಳ್ಳೇದು. ಯಾಕೆಂದರೆ ಬ್ಯಾಡ್ಮಿಂಟನ್ ಸಿಕ್ಕಿದ್ರೆ ಅದು ಆಡ್ತಾರೆ, ಕಬಡ್ಡಿ ಸಿಕ್ಕಿದ್ರೆ ಕಬಡ್ಡಿನೂ ಆಡ್ತಾರೆ, ಕ್ರಿಕೆಟ್, ಬೈಕ್ ಓಡಿಸ್ತಾರೆ, ಟ್ರ್ಯಾಕ್ಟ್ರ್ ಓಡಿಸ್ತಾರೆ.
ಬೈಕ್
ಈಗ ನಮ್ಮ ಮುನ್ಸಿಪಾಲಿಟಿ ಏರಿಯಾದಲ್ಲಿ ಕಸ ವಿಲೇವಾರಿಗೆ ಅದು ಮಾಡ್ತಾರೆ, ಟ್ರ್ಯಾಕ್ಟ್ರ್ ಓಡಿಸ್ಕೊಂಡು ಅಲ್ವಾ. ಎಲ್ಲದರಲ್ಲೂ ಅವರು, ಅದಕ್ಕೆ ಅವರು ಇಂಡಿವಿಜುವಲ್ ಚಾಂಪಿಯನ್ ಅಂತಲೇ ಹೇಳಬೇಕು ಅವರಿಗೆ, ಆಲ್ ರೌಂಡ್ರು. ಮತ್ತು ಅವರು ಅದಕ್ಕೆ ಇಂಡಿವಿಜುವಲ್ ಚಾಂಪಿಯನ್ ಸಿಗೋದಲ್ವ.
ಈ ಮಧ್ಯದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ರು, ರಸ್ತೆ ಮಾಡಲಿಲ್ಲ, ಗುಂಡಿ ಬಿದ್ದಿದೆ, ರಸ್ತೆ ಮಾಡಿಲ್ಲ, ಗುಂಡಿ ಬಿದ್ದಿದ್ದಾರೆ, ಸುಮ್ಮನೆ ಹೇಳ್ತಾರೆ, ಸುಮ್ಮನೆ ಹೇಳ್ತಾರೆ ಅಭಿವೃದ್ಧಿ ಅಂತ ಹೇಳ್ತಾರೆ. ನೀವು ಈ ಬಗ್ಗೆ ಏನು ಹೇಳ್ಬೋದು?
ಈಗ ನಾವು ಯಾವುದೂ ಮಾಡಿಲ್ಲ, ಕೆಲಸನೇ ಮಾಡಿಲ್ಲ, ಈಗ ನನಗೆ ಮಾಡಿಕೊಟ್ಟಿಲ್ಲ ಅಂತ MLA ಸರಿ ಇಲ್ಲ ಅವ್ರು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ ನಮ್ಮ ಜೊತೆಗೆ ಕಾಳಮಂಡ ಜಗತ್ ಅವರಿದ್ದಾರೆ. ಸಮಾಜ ಸೇವಕರಾಗಿ ಒಂದು ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಈ ಕ್ಷೇತ್ರದ ಶಾಸಕರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮತ್ತು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನದ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ತಾವು ಈ ಕ್ಷೇತ್ರದ ಜನಪ್ರಿಯ ಶಾಸಕ ಎಸ್ ಪೊನ್ನಣ್ಣವರನ್ನ ಹತ್ತಿರದಿಂದ ಕಂಡಿದ್ದೀರಿ ಸರ್.
ಹೌದು.
ಈ ಹಿಂದೆಯೂ ಕೂಡ ಸಾಕಷ್ಟು ರಾಜಕಾರಣಿಗಳನ್ನ ನೀವು ಹತ್ತಿರದಿಂದ ಕಂಡಿದ್ದೀರಿ.
ಹೌದು.
ಸರ್, ಶಾಸಕರ ಬಗ್ಗೆ ತಮಗೆ ಈ ಕ್ಷೇತ್ರದ ಪೊನ್ನಣ್ಣವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ, ಪೊನ್ನಣ್ಣವರು ಅಂದರೆ ಈಗ ನಮಗೆ MLA ಆದ ನಂತರ ಹಾಗೆ ನಮ್ಮ ಕಾನೂನು ಸಲಹೆಗಾರರು ಆದ ನಂತರ ಈಗ ನಮ್ಮ ಕ್ಷೇತ್ರಕ್ಕೆ ಬೇಕಾದಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇಲ್ಲ ಅಂತ ಹೇಳಲಿಕ್ಕೆ ಯಾವುದೇ ಮೂಲದಿಂದ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ಈಗ ಎಲ್ಲ ವಿಲೇಜಲ್ಲಿರುವಂಥ ರಸ್ತೆಗಳಾಗಲಿ, ಕಾಲೋನಿಗಿರುವಂಥ ರಸ್ತೆಗಳಾಗಲಿ, ಅವರಿಗಿರುವಂಥ ನೀರಿನ ವ್ಯವಸ್ಥೆ, ಇಲ್ಲ ಕರೆಂಟ್ ವ್ಯವಸ್ಥೆ ಎಲ್ಲನೂ ಮಾಡ್ತಾನೆ ಬಂದಿದ್ದಾರೆ. ಮತ್ತು ಈಗ ವಿದ್ಯುತ್ ಲೈನ್ ತಗೊಂಡ್ರೆ ಈಗ ದೊಡ್ಡ ದೊಡ್ಡ 11 KVಗಳನ್ನೆಲ್ಲ ಚೇಂಜ್ ಮಾಡಿದ್ದಾರೆ. ಹೊಸ ಹೊಸ ಟ್ರಾನ್ಸ್ಫರ್ಗಳನ್ನು ಎಲ್ಲೆಲ್ಲಿ ವೋಲ್ಟೇಜ್ ಅಭಾವ ಇದೆ ಅಲ್ಲಿಗೆಲ್ಲ ಅದನ್ನ ಹಾಕ್ತಾ ಬಂದಿದ್ದಾರೆ. ಆ ಕೆಲಸಗಳನ್ನು ನಡೀತಾನೇ ಇದೆ, ಯಾವುದು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಸಣ್ಣ ಪುಟ್ಟ ತೊಂದರೆಗಳು ಜನಕ್ಕೆ ಆಗ್ತಿರ್ಬೋದು, ಕರೆಂಟ್ ಮಧ್ಯೆ ಇರೋದಿಲ್ಲ, ಅದು ಇದು, ಅದು ಬಿಟ್ಟರೆ ಕೆಲಸಗಳು ಮಾಡುವಾಗ ಅದನ್ನು ಮಾಡಲೇಬೇಕಾಗ್ತದೆ, ಆಗ್ತಾನೇ ಇದೆ. ಮತ್ತು ಇನ್ನು ನಮ್ಮ ಕೊಡಗಿಗೆ ಈಗ ದೊಡ್ಡ ಹೆದ್ದಾರಿಗಳದೆಲ್ಲ ಸ್ವಲ್ಪ ತೊಂದರೆಗಳು ಇರ್ಬೋದು, ಮಾಡ್ತಾನೆ ಇದ್ದಾರೆ. ಬಂದಾಗಿರೋದು ಈಗ 2.5 ವರ್ಷ ಅಲ್ಲ, ಇವರೇನು 10 ವರ್ಷ ಆಗಿಲ್ಲ, 20 ವರ್ಷ ಆಗಿಲ್ಲ, ಕೆಲಸ ಮಾಡ್ತಿದ್ದಾರೆ.
2.5 ವರ್ಷ ಮಾತ್ರ ಆಗಿದೆ. ಓಕೆ.
ಮತ್ತು ಇನ್ನು ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲರೂ ಅವ್ರ ಮನೆಗೆ ನಾನೇ ಎಷ್ಟೋ ಸಲ ಹೋಗಿ ವಾಪಸ್ ಬಂದಿದ್ದೀನಿ. ಯಾಕೆ ಅಂತೇಳಿದ್ರೆ ಅವ್ರನ್ನ ಮೀಟ್ ಮಾಡಲಿಕ್ಕೆ ಅಲ್ಲಿ ಇರೋ ಜನರೇ ನಮಗೆ ಬೇಜಾರಾಗ್ತದೆ.
ಅಷ್ಟು ರಶ್.
ಅವ್ರು ಎಷ್ಟು ಜನರನ್ನ ಮೀಟ್ ಮಾಡೋದು, ಎಷ್ಟು ಅವಾಗವಾಗಲೇ ಈಗ ಯಾರು ಹೋದ್ರೂ ನೈಟ್ 12 ಗಂಟೆ ಆಗಲಿ ಅಷ್ಟುವರೆಗೂ ಪೂರ್ತಿ ಜನಗಳ ಏನು ಪ್ರಾಬ್ಲಮ್ ಇದೆ ಅದನ್ನ ಅವರು ಮಾತಾಡಿ ಎಲ್ಲಿ ಕಾಲ್ ಮಾಡಬೇಕು, ಅಲ್ಲ ಯಾರಿಗೆ ಏನು ಆ ಕೆಲಸ ಆಗಬೇಕು, ಹೋದ್ರಲ್ಲೇ 90% ಕೆಲಸಗಳನ್ನ ಮಾಡೇ ಮುಗಿಸೇ ಕಳಿಸ್ತಾರೆ ಅವರು ಹೆಚ್ಚು ಕಮ್ಮಿ.
ಕಳಿಸ್ತಾರೆ ಕಳಿಸ್ತಾರೆ.
ನಾನು ಎಷ್ಟೋ ಸಲ ವಾಪಸ್ ಬಂದಿದ್ದೀನಿ, ನನ್ನ ಕೆಲಸ ಆಗಿಲ್ಲ ಅಂದರೆ ಹೋಗಲಿಕ್ಕೆ ಆಗ್ತಾಯಿಲ್ಲ, ಅಲ್ಲಿ ಜನಗಳು ಆ ಥರ ಇರ್ತಾರೆ.
ಅವಾಗ ಆ ಥರ
ಮತ್ತು ಯಾಕೆ ಸುಮ್ಮನೆ ಹೋಗ್ತಾರೆ ಜನ?
ಸುಮ್ಮನೆ ಹೋಗ್ತಾರ, ಕೆಲಸ ಆಗದಿದ್ರೆ ಹೋಗ್ತಿದ್ರ?
ಸಂತೆನಾ ಏನೋ ಹೋಗಲಿಕ್ಕೆ ಇಲ್ಲ ಅಲ್ವಾ, ಕೆಲಸ ಆಗೋತಕ್ಕೆ ತಾನೇ ಹೋಗೋದು.
ಹೌದು.
ಅದನ್ನ ನಾವು ನೋಡಿ ಖುಷಿ ಪಡಬೇಕು. ಮತ್ತು ಇನ್ನೀಗ ಈಗ ಇಲ್ಲೇ ನಮ್ಮ ಬಡಾವಣೆಗೆ, ನಿಸರ್ಗ ಬಡಾವಣೆಗೆ ಒಂದು ಕಾಂಕ್ರೀಟ್ ರಸ್ತೆ ತುಂಬ ಹದಗೆಟ್ಟಿದೆ, ಅದಕ್ಕೂ ಒಂದು ಕಾಂಕ್ರೀಟ್ ರಸ್ತೆ ಸಣ್ಣ ಪ್ರಮಾಣದೇ ಈಗ ಅದು ಗುದ್ಲಿ ಪೂಜೆನೂ ಮಾಡಿದ್ದಾರೆ.
ಆದರೂ ಮಾಡಿಕೊಟ್ಟಿದ್ದಾರೆ. ಓಕೆ
ಈಗ ಮಳೆ ಕಮ್ಮಿ ಆದ ಕೂಡಲೇ ಮಾಡುವ ಅಂತೇಳೋ ಒಂದು ಇದರಲ್ಲಿ ಕಾಂಟ್ರಾಕ್ಟ್ರು ರೆಡಿ ಇದ್ದಾರೆ.
ಸರ್, ಶಾಸಕರು ಪ್ರಮುಖವಾಗಿ ನೀವು ನೋಡ್ದಂಗೆ ಸರ್, ಐನ್ ಮನೆಗೆ ಒಂದು ಅಭಿವೃದ್ಧಿ ಆಗಬೇಕು ಅಂತ ನಿಟ್ಟಿನಲ್ಲಿ ಒಂದು ಆಲೋಚನೆ ಮಾಡಿ ಅನುದಾನ ಕೊಟ್ಟರು ಸರ್, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಹಾಗೆ ಹೌದು ಹೌದು, ಅಂದರೆ ಐನ್ ಮನೆಗಳೇ ಮರ್ತೋಗಿತ್ತು ಸುಮಾರು ಕುಟುಂಬದವರಿಗೆ, ಐನ್ ಮನೆಗಳು ಅಂತ ಹೇಳಿದ್ರೆ ಮರ್ತೋಗಿತ್ತು. ಈಗ ಏನು ಮಾಡಿದ್ದಾರೆ ಅಂದರೆ ಪ್ರತಿ ಅದರಲ್ಲೂ ಜಾತಿ ಇಲ್ಲ, ಯಾರೆಲ್ಲ ಐನ್ ಮನೆ ಇದ್ದಾರೆ ಆ ಐನ್ ಮನೆ ಅಂತ ಹೇಳೋದು ಈಗ ಉಳಿತಾ ಬಂದಿದೆ.
ಎಲ್ಲ ವರ್ಗಕ್ಕೆ ಕೊಟ್ಟಿದ್ದಾರೆ.
ಅದಕ್ಕೆ ಸರ್ಕಾರದಿಂದ ಎಲ್ಲಿಂದಲೂ ಯಾವ ಅನುದಾನವನ್ನು ತಂದು ನಮಗೆ ಐನ್ ಮನೆಗಳನ್ನ ಈಗ ಒಂದೊಂದು ಕುಟುಂಬಕ್ಕೆ ಎಷ್ಟೆಷ್ಟು ದುಡ್ಡು ಕೊಟ್ಟು ಆ ಐನ್ ಮನೆ ಈಗ ಜೀವ ಕಂಡಿದೆ.
ಅಭಿವೃದ್ಧಿ ಮಾಡಲಿಕ್ಕೆ, ಜೀರ್ಣೋದ್ಧಾರ ಮಾಡೋಕ್ಕೆ ಮಾಡಿ. ಹೌದೌದು ಸರ್. ಈಗ ಪ್ರಮುಖವಾಗಿ ನಿಮಗೆ ನಗರದಲ್ಲಿ ಹತ್ರ ಇರೋದ್ರಿಂದ ಈ ಆಸ್ಪತ್ರೆನ ದೊಡ್ಡ ಪ್ರಮಾಣದಲ್ಲಿ ಒಂದು 100 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಸರ್, ಅದ್ರ ಬಗ್ಗೆ?
ಇದ್ರ ಬಗ್ಗೆ ಅಂದರೆ ನಾನು ಮೊದಲೇ ಒಂದು ಸಲ ಪೊನ್ನಣ್ಣವ್ರ ಹತ್ರ ನಾನು ಮಾತಾಡಿದೆ, ಕೆಲವು ವಿಚಾರಗಳನ್ನು, ವಿರಾಜಪೇಟೆಗೆ ಸಂಬಂಧಪಟ್ಟ ವಿಚಾರ, ಗೋಣಿಕೊಪ್ಪಗೆ ಸಂಬಂಧಪಟ್ಟ ವಿಚಾರಗಳನ್ನ ಮಾತಾಡಿದೆ. ಅದರಲ್ಲಿ ಹಾಸ್ಪಿಟ್ಲದಲ್ಲಿ ಮೊದಲು ನಿಜವಾಗ್ಲೂ ನನಗೆ ಹೋಗುವಾಗ ಅಲ್ಲಿ ಖುಷಿಯಿಂದ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಆ ಹಾಸ್ಪಿಟ್ಲದ್ದು ಸುತ್ತಮುತ್ತ ಆಗಲಿ, ಅದರ ಒಳ ಪರಿಸ್ಥಿತಿ ಆಗಲಿ, ಅಲ್ಲಿರುವ ಸ್ಟಾಫ್ಗಳಾಗಲಿ ಸರಿ ಇರಲಿಲ್ಲ, ತುಂಬ ಕಮ್ಮಿ ಹದಗೆಟ್ಟಿತ್ತು.
ಅಷ್ಟು ಹದಗೆಟ್ಟಿತ್ತು.
ಈಗ ಅಂತೇಳಿದ್ರೆ ಅಲ್ಲಿ ಹೋಗುವಾಗ ಒಂದು ಖುಷಿ ಆಗ್ತದೆ. ನಾವೊಂದು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗುವಾಗ ಯಾವ ಥರದಲ್ಲಿ ಹೋಗ್ತೀವಿ ಅದೇ ಥರ ಖುಷಿ ಆಗ್ತದೆ ಅಲ್ಲಿ ಹೋಗುವಾಗ.
ಒಂದು ವಾತಾವರಣ ಇದೆ ಅಲ್ಲಿ,
ವಾತಾವರಣ ಅಷ್ಟೇ, ಅಲ್ಲಿ ಡಾಕ್ಟ್ರು ಅಷ್ಟೇ, ನರ್ಸಿಂಗ್ ಅಷ್ಟೇ. ಹೆಚ್ಚು ಕಮ್ಮಿ ನಾವು ಶಾಲೆಗೆ ಹೋಗುವಾಗ ನಾವು ಈಗ ಸ್ಟೂಡೆಂಟ್ ಆದರೆ ಹೆಡ್ ಮಾಸ್ಟರ್ ಟೀಚರ್ನ ಯಾವ ಥರ ಒಂದು ರೆಸ್ಪೆಕ್ಟಲ್ಲಿ ಕಾಣ್ತಿದ್ವಿ, ಆ ಥರನೇ ನಮ್ಮ MLA ಮತ್ತು ನಮ್ಮ ಹಾಸ್ಪಿಟ್ಲ್ ಸಿಬ್ಬಂದಿಗಳು ಇದ್ದಾರೆ ಅಂತ ಹೇಳೋ ಒಂದು ಮಟ್ಟನ ನಾವು ಹೇಳ್ಬೋದು.
ಆ ಒಂದು ಅನ್ಯೂನ್ಯತೆ ಇದೆ ಈಗ.
ಹೌದೌದು.
ಹೌದು ಸರ್. ಜೊತೆಗೆ ಈಗ ತಾವು ಈಗ ನೋಡ್ದಂಗೆ ಸರ್, ಬಡವರ್ಗದ ಜನರಿಗೆ ಸ್ಪಂದನೆ ಆಗ್ತಾ ಇದೆಯಾ ಅಂತ ಅನಿಸ್ತದೆ ಸರ್ ನಿಮಗೆ?
ಅದೇ ನಾನು ಆಗಲೇ ಒಂದು ಮಾತು ಹೇಳೋದಲ್ಲ, ಈಗ ಪೊನ್ನಣ್ಣವರ ಆಫೀಸಿಗೆ ನಾನು ಮೀಟ್ ಮಾಡಲಿಕ್ಕೆ ಅಂತ ಹೋದಾಗ ಅಲ್ಲಿ ಇರೋ 100-200 ಜನಗಳನ್ನ ಅಲ್ಲಿ ಬಂದಿರೋರು ಆಲ್ಮೋಸ್ಟ್ 90% ಬಡವರೇ. ಅವರು ಒಬ್ಬರಿಂದ ಒಬ್ಬರು ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಅದಕ್ಕೆ ನಾನು ಅವ್ರನ್ನ ಭೇಟಿ ಮಾಡೋಕ್ಕೆ ಆಗೋದಿಲ್ಲ, ಅವ್ರ ಬಗ್ಗೆ ಅವರ ಕಷ್ಟನೇ ಬಗೆಹರಿಲಿ ಅಂತ ಹೇಳೋ ಮಟ್ಟದಲ್ಲೇ ನಾನು ವಾಪಸ್ ಬಂದಿರೋದು. ನಾವು ಯಾವಾಗಾದರೂ ಮಾತಾಡಿ ನಮ್ಮ ಕಷ್ಟನ ಬಗೆಹರಿಸ್ಕೊಳ್ಬೋದಲ್ಲ ಅಂತೇಳಿನೇ ವಾಪಸ್ ಬಂದಿರೋದು.
ಸರ್, ಈಗ ಕಾನೂನು ಸಲಹೆಗಾರರಾಗಿ ಚೀಫ್ ಮಿನಿಸ್ಟರ್ ಒಟ್ಟಿಗೆ ನಿರಂತರವಾಗಿ ಒಂದು ಸಂಪರ್ಕದಲ್ಲಿರ್ಬೇಕು. ದಿಢೀರಂತ ಕ್ಷೇತ್ರದಿಂದ ಹೋಗ್ಬೇಕಾಗುತ್ತೆ, ಕ್ಷೇತ್ರಕ್ಕೂ ಬರಬೇಕಾಗುತ್ತೆ, ಡೆಲ್ಲಿಗೆ ಹೋಗ್ಬೇಕಾಗುತ್ತೆ.
ಹೌದು.
ಸರ್, ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ರು ಈ ಕ್ಷೇತ್ರದ ಬಗ್ಗೆ ಇಲ್ಲಿ ಬಂದು ಎಲ್ಲರೊಟ್ಟಿಗೆ ಒಡನಾಟ ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರಲ್ಲ ಸರ್, ಅದ್ರ ಬಗ್ಗೆ
ಈ ಥರ ಇವ್ರನ್ನ ಬಿಟ್ಟರೆ ನನ್ನ ಲೆಕ್ಕದಲ್ಲಿ ಯಾರಿಗೂ ಆಗೋದಿಲ್ಲ. ನನ್ನಿಂದಲೂ ಇಷ್ಟು ಜನರನ್ನ ಯಾವ ಕಾರಣಕ್ಕೂ ಮಾತಾಡಿ ಅವರು ಏನೇ ಕಷ್ಟನ ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ನಮ್ಮ ಈಗ ಇವರು MLA ಆಗಿದ್ದ ನಂತರ ಇವರೊಂದು ವಿಧಾನಸೌಧದಲ್ಲಿ ಮಾತಾಡೋ ರೀತಿ ಆಗಲಿ, ನಮ್ಮ ಮಿನಿಸ್ಟರ್ ಹತ್ರ ಮಾತಾಡೋ ರೀತಿ ಆಗಲಿ, ಅಲ್ಲ ಏನೇ ಪ್ರಾಬ್ಲಮ್ ಬಂದರೂ ಡೆಲ್ಲಿಗೆ ಹೋಗಿ ಅಲ್ಲಿಂದ ಅದನ್ನು ಬಗೆಹರಿಸ್ಕೊಂಡು ಬರುವಂಥದ್ದು. ಹೆಚ್ಚು ಕಮ್ಮಿ ನಮ್ಮ ಮುಖ್ಯಮಂತ್ರಿಗಿಂತ ದೊಡ್ಡ ಸ್ಥಾನದಲ್ಲಿ ನಮ್ಮ MLA ಇದ್ದಾರೆ ಅಂತ ಹೇಳೋ ಒಂದು ನನಗೆ ಅನ್ನಿಸ್ತಾ ಇದೆ ಈಗ.
ಒಂದು ಭಾಷೆ ಆಗ್ತದೆ ಅನ್ನಿಸ್ತದೆ.
ಅದೊಂದು ನನಗೆ ಹೆಮ್ಮೆಯಾದ ವಿಷಯ.
ಓಕೆ,
ಮತ್ತು ನಮಗೆ ಇಂಥ ಒಂದು MLA ಮುಂದಕ್ಕೆ ಸಿಗ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದರೂ ಈವರೆಗೆ ನಮಗೆ ಯಾವ ಈ ಥರದೊಂದು MLA ಆ ಕಾನೂನು ಸಲಹೆ ಇರ್ಬೋದು, ಎಲ್ಲ ರೀತಿಯಿಂದ ತಿಳಿದಂಥ ಒಂದು ವ್ಯಕ್ತಿ ನಮಗೆ ಸಿಕ್ಕೋದು ಸಿಕ್ಕಿಲ್ಲ, ಇಷ್ಟುವರೆಗೆ ಸಿಕ್ಕಿಲ್ಲ.
ಇದೇ ಫಸ್ಟ್ ಟೈಮ್ ನಿಮ್ಮ ಒಂದು ಜರ್ನಿಯಲ್ಲಿ ನೋಡೋದಾದರೆ ನೀವು ಕೂಡ ಎಲ್ಲ ಕ್ಷೇತ್ರದಲ್ಲಿ ಇದ್ದೀರಿ, ಸಂಘ ಸಂಸ್ಥೆಗಳಲ್ಲೆಲ್ಲ ಇದ್ದೀರಿ.
ಹೌದೌದು, ಇದೇ ಫಸ್ಟ್ ಟೈಮ್. ಹೌದೌದು ಹೌದು ಹೌದು, ನಿಜ ನಿಜ.
ಇಂಥ ಒಂದು MLA ನೀವು ನೋಡಲೇ ಇರಲಿಲ್ಲ.
ಇಷ್ಟುವರೆಗೆ ನಾನು ನೋಡಿಲ್ಲ. ಎಷ್ಟೋ MLA ಜೊತೆ ನಾವು ಇದೇ ಥರನೇ ಸಹಕಾರ ಮಾಡಿದ್ದೀವಿ. ಅವ್ರಿಗೂ ಎಲ್ಲ ಥರದಲ್ಲೂ ಎಲ್ಲ ಬೇರೆ ಬೇರೆ ಪಕ್ಷದ MLAಗಳಿಗೂ ಬೇಕಾದಷ್ಟು ಸಹಕಾರ ಕೊಟ್ಟಿದ್ದೀವಿ ನಾವು, ಇಲ್ಲ ಅಂತೇನಿಲ್ಲ.
ಕೊಟ್ಟಿದ್ವಿ.
ಆದರೂ ಈ ಥರ ಒಂದು MLA ನಮಗೆ ಇದೇ ಫಸ್ಟ್ ಸಿಕ್ಕಿರೋದು.
ಓಕೆ ಸರ್, ಜೊತೆಗೆ ಈಗ ಸರ್, ಈಗ ಯಾರು ಕಷ್ಟ ಅಂತ ಹೇಳ್ಕೊಂಡು ಹೋದರೆ ಈ ಒಂದು ಆರೋಗ್ಯ ಸಮಸ್ಯೆಗೆ ಸಾಕಷ್ಟು ಸಹಕಾರಗಳನ್ನ ಕೊಡ್ತಾನೇ ಬರ್ತಾ ಇದ್ದಾರೆ.
ಹೌದು
ಅವರಿಗೆ ಫೋನ್ ಮಾಡೋಂಥದ್ದು, ಆ ವೈದ್ಯರ ಜೊತೆ ಮಾತಾಡೋಂಥದ್ದು, ಆರ್ಥಿಕ ಸಹಕಾರ ಕೊಡೋಂಥದ್ದು.
ಹೌದು
ಸರ್, ಇದು ನಿಮಗೆ ಆ ಬಗ್ಗೆ ತಿಳಿದಿದೆಯಾ?
ಹೌದು, ಈಗ ಸುಮಾರು ಕಡೆ ಕೇಳಿದ್ದೀನಿ.
ಹ್ಞೂ
ಈಗ ಹುಷಾರಿಲ್ಲದವರಿಗೆ ಒಂದು ಕಡೆ ಹಾಸ್ಪಿಟ್ಲಲ್ಲಿ ಫೋನ್ ಮಾಡಿ ಈ ಥರ ಟ್ರೀಟ್ಮೆಂಟ್ ಕೊಡಲಿಕ್ಕಿರೋ ವ್ಯವಸ್ಥೆ, ಡಾಕ್ಟ್ರ್ ಹತ್ರ ಮಾತಾಡಿ ವ್ಯವಸ್ಥೆ ಮಾಡಿಕೊಡೋದು, ಮತ್ತು ಈಗ ಅಂಗವಿಕಲರಿಗೆ ಅವರಿಗೆ ಏನು ಅನುಕೂಲ ಆಗುವಂಥ ಒಂದು ವ್ಯವಸ್ಥೆ ಮಾಡಿಕೊಡೋದು, ಇದನ್ನೆಲ್ಲ ಕೇಳಿದ್ದೀನಿ. ಅದೆಲ್ಲ ಮಾಡ್ತಾನೆ ಬಂದಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ ಹಾಂ ಸರ್, ಸ್ಪೋರ್ಟ್ಸಿಗೆ ನಿಮ್ಗೆ ಗೊತ್ತಿರೋಂಗೆ ಭಾರಿ ಒಂದು ಅನುದಾನನ ಕೊಡೋದು, ವೈಯಕ್ತಿಕ ಅನುದಾನನ ಕೊಡೋದು, ಆ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ತಾ ಇದೆಯಾ ಸರ್ ಕ್ಷೇತ್ರದಲ್ಲಿ?
ಹೌದು ಹೌದು, ನಿಜ. ಅಂದರೆ ನಮಗೀಗ ಇವರು MLA ಬಂದ ನಂತರ ನಮಗೆಲ್ಲ ಗ್ರೌಂಡದಲ್ಲಿ ಒಂದೊಂದು ಸ್ಪರ್ಧೆ ನಡೀತಾ ಇದೆ, ಒಂದೊಂದು ಆಟ ಪ್ರತಿಯೊಂದು ಇದರಲ್ಲಿ. ಈಗ ಕಬಡ್ಡಿಯಿಂದ ಹಿಡಿದು ಪ್ರತಿಯೊಂದು ನಡೀತಾ ಇದೆ. ಮತ್ತು ಇನ್ನೊಂದು ಖುಷಿಯಾದ ವಿಚಾರ ಅಂದರೆ ಅವರು ಹೆಚ್ಚು ಕಮ್ಮಿ ಆಲ್ ರೌಂಡ್ರಿ, ಅವರಿಗೂ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ಕೊಡೋದೇ ಒಳ್ಳೇದು. ಯಾಕೆಂದರೆ ಬ್ಯಾಡ್ಮಿಂಟನ್ ಸಿಕ್ಕಿದ್ರೆ ಅದು ಆಡ್ತಾರೆ, ಕಬಡ್ಡಿ ಸಿಕ್ಕಿದ್ರೆ ಕಬಡ್ಡಿನೂ ಆಡ್ತಾರೆ, ಕ್ರಿಕೆಟ್, ಬೈಕ್ ಓಡಿಸ್ತಾರೆ, ಟ್ಯಾಕ್ಟ್ರ್ ಓಡಿಸ್ತಾರೆ.
ಬೈಕ್ ಓಡಿಸಿದ್ರೆ ಬೈಕ್ ಓಡಿಸ್ತಾರೆ,
ಈಗ ನಮ್ಮ ಮುನ್ಸಿಪಾಲ್ಟಿ ಏರಿಯಾದಲ್ಲಿ ಕಸ ವಿಲೇವಾರಿಗೆ ಅದು ಮಾಡ್ತಾರೆ, ಟ್ಯಾಕ್ಟ್ರ್ ಓಡಿಸ್ಕೊಂಡು ಅಲ್ವಾ. ಎಲ್ಲದರಲ್ಲೂ ಅವರು ಅದಕ್ಕೆ ಅವರು ಇಂಡಿವಿಜುವಲ್ ಚಾಂಪಿಯನ್ ಅಂತಲೇ ಹೇಳಬೇಕು ಅವರಿಗೆ, ಆಲ್ ರೌಂಡ್ರು. ಮತ್ತು ಅವರು ಅದಕ್ಕೆ ಇಂಡಿವಿಜುವಲ್ ಚಾಂಪಿಯನ್ ಸಿಗೋದಲ್ವ, ಆ ಥರ.
ಆಲ್ರೆಡಿ ಸರ್, ಈ ಮಧ್ಯದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದರು, ರಸ್ತೆ ಮಾಡಲಿಲ್ಲ, ಗುಂಡಿ ಬಿದ್ದಿದೆ, ರಸ್ತೆ ಮಾಡಿಲ್ಲ, ಗುಂಡಿ ಬಿದ್ದಿದ್ದಾರೆ, ಸುಮ್ಮನೆ ಹೇಳ್ತಾರೆ, ಸುಮ್ಮನೆ ಹೇಳ್ತಾರೆ ಅಭಿವೃದ್ಧಿ ಅಂತ ಹೇಳ್ತಾರೆ. ನೀವು ಈ ಬಗ್ಗೆ ಏನು ಹೇಳ್ಬೋದು?
ಅಂದರೆ ಈಗ ಈಗ ಅದೇ ನಾನು ಒಂದು ಈಗ ನನ್ನ ಎಸ್ಟೇಟಿಗೆ ಹೋಗುವ ರಸ್ತೆನೂ ಇನ್ನೂ ನನಗೆ ರೆಡಿಯಾಗಿ ಸಿಕ್ಕಿಲ್ಲ. ಹಾಗೆ ಅಂತ ನಾನು ನನ್ನ ಈಗ ನಮ್ಮ MLA ಎಲ್ಲ ಒಬ್ಬೊಬ್ಬರನ್ನೇ ಲೆಕ್ಕ ತೊಗೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಸಮಯ ಯಾರಾದರೂ ಹೇಳಿದರೆ ಅವ್ರಿಗೇನಾದರೂ ಆ ಥರ ಆಗಿರ್ಬೋದು, ಇಲ್ಲ ಅವ್ರ ರಸ್ತೆ ರೆಡಿಯಾಗಿರ್ಲಿಕ್ಕಿಲ್ಲ. ಆ ಮಾತ್ರಕ್ಕೆ ಈಗ ನಾವು ಯಾವುದೂ ಮಾಡಿಲ್ಲ, ಕೆಲಸನೇ ಮಾಡಿಲ್ಲ, ಈಗ ನನಗೆ ಮಾಡಿಕೊಟ್ಟಿಲ್ಲ ಅಂತ MLA ಸರಿ ಇಲ್ಲ, ಅವ್ರು ಕೆಲಸನೇ ಮಾಡಿಲ್ಲ ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ.
ಹೌದು,
ಅವ್ರು ಮಾಡಿರೋದ್ರಲ್ಲಿ ನಾನು ತೃಪ್ತಿ ತಗೋಬೇಕು. ಈಗ ನಾನು ನನ್ನ ರಸ್ತೆನೂ ಕೇಳಿದೆ, ನನಗೆ ತುಂಬ ಕಷ್ಟ ಇದೆ, ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಮಾಡಿಕೊಡಿ. ಈ ನಿಮ್ಮದೆಲ್ಲ ಆಮೇಲೆ ಆಗಲಿ, ತುಂಬ ಕಷ್ಟದಲ್ಲಿರೋರ್ದು ತೀರಾ ಹದಗೆಟ್ಟಿರೋದನ್ನ ಮಾಡುವ ಅಂತೇಳಿ ನನಗೂ ಆಶ್ವಾಸನೆ ಕೊಟ್ಟಿದ್ದಾರೆ.
ಫಸ್ಟ್ ಮಾಡೋದು ಹೇಳಿದೆ. ಹಾಂ, ಓಕೆ ಓಕೆ.
ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಯಾವ ಪಕ್ಷ ಬಂದು ನನ್ನ ರಸ್ತೆ ಮಾಡಿಲ್ಲ, ಇನ್ನು ಈ ಪಕ್ಷದಲ್ಲಿ ಮಾಡಿಸ್ಬೇಕು, ನೋಡುವ, ಕಾಲ ಇನ್ನೂ ಇದೆಯಲ್ಲ.
ಹಾಂ ಸರ್, ಈಗಾಗಲೇ 2.5 ವರ್ಷ ಕಾದಿದ್ದಾರೆ, 2.5 ವರ್ಷ ಅವಧಿಯನ್ನು ಕೂಡ ಅವರು ಮುಗಿಸಿದ್ದಾರೆ.
ಹೌದು.
ಸರ್, ಇನ್ನು 2.5 ವರ್ಷದಲ್ಲಿ ಏನು ನಿರೀಕ್ಷೆ ಮಾಡ್ಬೋದು ಸರ್ ನೀವು?
ಇಲ್ಲ, ನಾವು ಈಗ ಏನು ಆಗಿದೆ ಅದಕ್ಕಿಂತ ಜಾಸ್ತಿ ಮಾಡ್ಬೋದು. ಯಾಕೆಂದರೆ ಈಗ ನಾವೊಂದು ಶಾಲೆಗೆ ಹೋದ ಕೂಡಲೇ ಒಂದೇ ಸಲ ಬೆಂಚು ಟೇಬಲು ನಮಗೆ ಸೆಟ್ ಆಗೋದಿಲ್ಲ, ನಮಗೆ ಒಂದು ಟೈಮ್ ಬೇಕಾಗ್ತದೆ. ಅದೇ ಥರ ಈಗ ಅವರು 2.5 ವರ್ಷ ಆಗಿರೋದಷ್ಟೇ, ಇನ್ನೊಂದು 5 ವರ್ಷ ಅವರಿಗೆ ಇದಕ್ಕಿಂತ ಈ 2.5 ವರ್ಷದಲ್ಲಿ ಏನಾಗಿದೆ ಅದಕ್ಕಿಂತ ಜಾಸ್ತಿ ಕೆಲಸನೇ ಮಾಡ್ತಾರೆ ಅಂತ ಹೇಳೋ ನಂಬಿಕೆ ನನಗಿದೆ.
100%.
ಹೌದೌದು.
ಸರ್, ಈಗ ಕೊಡಗು ಧ್ವನಿ ಮೂಲಕ ನೀವು ಹಲವು ವಿಚಾರಗಳನ್ನು ಶಾಸಕರ ಬಗ್ಗೆ ಹಂಚ್ಕೊಂಡಿದ್ರಿ. ನಿಮ್ಮ ಆತ್ಮೀಯರಾದಂಥ ಪೊನ್ನಣ್ಣವರಿಗೆ ಏನಾದ್ರು ಸಂದೇಶ ಕೊಡ್ಬೋದು ಸರ್ ನಮ್ಮ ಕೊಡಗು ಧ್ವನಿ ಮೂಲಕ?
ಸಂದೇಶ ಅಂದರೆ ಈಗ ಅವರು ಮಾಡಿರೋದೇ ಜಾಸ್ತಿ. ಈಗ ಅವ್ರು ಏನು ಮಾಡಿದ್ದಾರೆ ಅಂದರೆ ಯಾವುದೇ ಪಕ್ಷದವರಾಗಲಿ, ಜನತಾ ಪಕ್ಷ ಆಗಲಿ, ಎಲ್ಲ ಯಾವುದೇ ಒಂದು ಪಕ್ಷದವರಾದ್ರೂ ಅಲ್ಲಿ ಅವ್ರ ಹತ್ರ ಹೋಗುವಾಗ ಇಂಥ ಪಕ್ಷ ಅಂತೇಳಿ ಯಾವುದೇ ಅವರೊಂದು ಟ್ರೀಟ್ ಮಾಡಿಲ್ಲ ಯಾರನ್ನು. ಎಲ್ಲ ಜನರನ್ನು ಒಂದೇ ಥರ ನೋಡಿದ್ದಾರೆ.
ನೋಡಿ, ಅವ್ರದ್ದೇ ಫಸ್ಟ್ ಕೆಲಸ ಮಾಡ್ತಾ ಇದ್ದಾರೆ.
ಹೌದು, ಅವ್ರದ್ದೇ ಫಸ್ಟ್ ಕೆಲಸ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಅವರು ಫ್ಯಾಮಿಲಿ ಅಂತ ಹೇಳೋದನ್ನೇ ಮರೆತು ಅವರ ಮಕ್ಕಳಿಗೆ ಹುಷಾರಿಲ್ಲ ಅಂದರೂ ಅಷ್ಟೇ, ನಾನು ಯಾವುದ್ಯಾವುದೋ ವಿಚಾರಗಳನ್ನ ಕೇಳಿದ್ದೀನಿ. ಅವರಿಗೆ ಅವ್ರ ಮಗಳಿಗೆ ಹುಷಾರಿಲ್ಲ ಅಂದರೂ ಸಹ ಅದನ್ನು ಬಿಟ್ಟು ಇಡೀ ಜನರ ಸೇವೆ ಮಾಡಲಿಕ್ಕೋಸ್ಕರ ಇಡೀ ಅವರ ಬರೀ ಡೆಲ್ಲಿಗೆ ಹೋಗೋದಾಗಲಿ, ಬೆಂಗಳೂರು ಹೋಗೋದಾಗಲಿ, ಇಲ್ಲ ವಿರಾಜಪೇಟೆ ಬಂದು ಅವ್ರ ಆಫೀಸಿಂದ ಇಲ್ಲಿ ಇರೋರ ಜನರ ಕಷ್ಟನ ಪರಿಹರಿಸೋ ಬಗ್ಗೆ ತುಂಬ ಶ್ರಮ ತಗೊಂಡಿದ್ದಾರೆ.
ಹ್ಞೂ ಓಕೆ.
ಇನ್ನು ಅದ್ರ ಮೇಲೆ ಇನ್ನು ಅವ್ರು ಏನು ಮಾಡಬೇಕು ಅಂತ ಹೇಳೋದು ಗೊತ್ತಾಗ್ತಿಲ್ಲ. ಮಾಡಬೇಕು, ಒಂದೊಂದು ಕಡೆ ಒಂದೊಂದು ಕೆಲಸ ಬಾಕಿ ಇರ್ಬೋದು. ಈಗ ನಾನು ಹೇಳಿದೆ ನನ್ನ ಕೆಲಸನೇ ಬಾಕಿ ಇದೆ ಅಂತ, ಆ ಥರ ಎಲ್ಲ ಒಂದೊಂದು ಕಡೆ ಮಾಡ್ತಾ ಬಂದಾಗ ಎಲ್ರಿಗೂ ಸರಿಯಾಗ್ಬೋದು. ಮತ್ತು ಇನ್ನು ಅವರು MLA ಆದಾಗಲೂ ನನ್ನ ಒಂದು ಮಾತು ಕೇಳಿದರು, ನಾನಿಲ್ಲಿ ಏನು ಮಾಡಬೇಕಾಗ್ಬೋದು ಜನರಿಗೆ, ಎಲ್ರಿಗೂ ಒಂದು ಹೆಲ್ಪ್ ಆಗುವಂಥ ಕೆಲಸಗಳು, ಫಸ್ಟ್ ಮಾಡಬೇಕಾದ ಕೆಲಸಗಳು ಯಾವ್ದ್ಯಾವುದು ಅಂತ ಅದ್ರ ಬಗ್ಗೆನೂ ಸುಮಾರು ಜನ ಇದ್ದಾಗ ಎಲ್ಲ ಡಿಸ್ಕಸ್ ಮಾಡ್ತಾಯಿದ್ರು.
ನಿಮ್ಮ ಜೊತೆ ಆತ್ಮೀಯವಾಗಿ ಅದನ್ನೆಲ್ಲ ಕೇಳಿದ್ರು, ಮಾತಾಡಿದ್ರು.
ಹೌದೌದು, ನಾವು ಮಾತಾಡಿದ್ವಿ. ಆವಾಗಲೂ ಅಷ್ಟೇ, ಯಾವ ಯಾವ ಈ ಕೆಲಸಗಳನ್ನ ಒಂದೊಂದು ಸೈಡಿಂದ ವಿಲೇಜ್ ಅದು ಇದು ಈ ಥರ ಮುಗಿಸ್ಕೊಂಡು ಬರುವ ಅಂತೇಳಿ ಮಾಡ್ತಾ ಇದ್ದಾರೆ. ಅದೇ ಥರ ಆಗ್ತಾಯಿದೆ.
ಒಳ್ಳೇದಾಗಲಿ ಅಂತ ಹೇಳ್ತೀರಿ.
ಅಷ್ಟೇ ಅಷ್ಟೇ, ಅವರಿಗೆ ಒಳ್ಳೆಯದಾಗಲಿ ಮತ್ತು ಜನರು ಸ್ವಲ್ಪ ಸಮಾಧಾನ ತಗೊಳ್ಳಿ.
ಇನ್ನೂ ಟೈಮ್ ಇದೆ,
ಟೈಮ್ ಇದೆ. ಅವರವರಿಗೆ ಯಾರ್ಯಾರಿಗೆ ಯಾವ್ಯಾವ ಕಡೆ ಕೆಲಸಗಳಾಗಿಲ್ಲ ಅಂತೇಳಿದ್ರೆ ಅವ್ರ ಮನಸ್ಸಿಗೆ ತರಲಿ, ಭೇಟಿ ಮಾಡಲಿ.
ಭೇಟಿ ಮಾಡಿ.
ಅವಾಗ ಒಂದೊಂದು ಕಡೆ ಎಲ್ಲ ಕೆಲಸಗಳು ಆಗ್ತದೆ. ಮತ್ತು ಅವರು ಎಲ್ಲಿಂದ ಅನುದಾನ ತರ್ತಾರೆ ಅಂತೇಳಿ, ಯಾಕಂದರೆ ನಾನು ಇಷ್ಟು ಸರ್ಕಾರ ಇದ್ದಾಗ ನೋಡಿದ್ದೀನಿ, ಅನುದಾನ ಅಂದರೆ ಫಂಡ್ ಇಲ್ಲ, ಫಂಡ್ ಇಲ್ಲ, ಫಂಡ್ ಇಲ್ಲ. ಆದರೆ ಎಲ್ಲೋ ಫಂಡ್ ಬರ್ತಾ ಇದೆ, ಎಲ್ಲಿಂದೋ ತರ್ತಿದ್ದಾರೆ. ಅದು ಯಾವ ಫಂಡ್ ತರ್ತಿದ್ದಾರೆ?
ಆದರೆ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇದೆ.
ಆ ಅಭಿವೃದ್ಧಿಗೆ ಆಗ್ತಾ ಇದೆ, ಆಗ್ತಾ ಇದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಸರ್, ಸಾಕಷ್ಟು ಒತ್ತಡಗಳ ನಡುವೆ ಕ್ರೀಡಾ ಪ್ರಾಧಿಕಾರಕ್ಕೆ ಒಂದು ಸೂಕ್ತವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಅಂತೇಳಿ ಪೊನ್ನಣ್ಣವರ ಆಲೋಚನೆ ಇತ್ತು. ಸಾಕಷ್ಟು ಪೈಪೋಟಿಗಳು ಈಗ ಇದೆ ನಮ್ಮ ರಾಜಕಾರಣದಲ್ಲಿ.
ಹೌದು,
ಸರ್, ಈ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿ ಅರುಣ್ ಮಾಚಯ್ಯನವರು ಕೊಟ್ಟಿದ್ದು ಎಷ್ಟು ಸರಿ ಅನಿಸ್ತದೆ ಸರ್ ನಿಮಗೆ?
ಅದೇ ಸರಿಯಾದಂಥ ವ್ಯಕ್ತಿ. ಯಾಕೆಂದರೆ ಅವರು ಒಂದು ಕ್ರೀಡಾಪಟುವಾಗಿ ಅವರಿಗೆ ನಮ್ಮ ಈ MLA ಪೊನ್ನಣ್ಣನವರು ಆಗಿದ್ದಕ್ಕೆ ಮಾತ್ರ ಆ ಸ್ಥಾನ ಕೊಡಲಿಕ್ಕೆ ಅವಕಾಶ ಆಯಿತು. ಬೇರೆಯವರಾಗಿದ್ದರೆ ಆ ಸ್ಥಾನ ಅವರಿಗೆ ಕೊಡಲಿಕ್ಕೆ ಆಗ್ತಿತ್ತ ಏನೋ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಮಗೆ ಅದು ಕೊಟ್ಟಿದ್ದರಿಂದ ನಮಗೆ ನಮ್ಮ ಕೊಡಗಿಗೆ ಅಷ್ಟು, ಕರ್ನಾಟಕಕ್ಕೂ ಅಷ್ಟೇ. ಯಾಕೆಂದರೆ ಅವರು ಕರ್ನಾಟಕದ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷ ಆಗಿದ್ದರಿಂದ ಕರ್ನಾಟಕದ ಇಲ್ಲಿ ಎಲ್ಲ ಈಗ ಶಾಲೆ ಆಗಲಿ, ಕಾಲೇಜ್ ಆಗಲಿ, ಹಾಸ್ಟೆಲ್ಗಳಾಗಲಿ, ಯಾವುದೇ ಒಂದು ಗ್ರೌಂಡ್ ಇಲ್ಲ, ಅವರಿಗೆ ಸಂಬಂಧಪಡುವಂಥ ಯಾವ ಕೆಲಸಗಳು ಸಿಗ್ತದೆ ಅದನ್ನು ನಾವು ಕೊಡಗಿಗೆ ನಾವು ಪ್ರಯೋಜನ ಪಡ್ಕೊಳ್ಳಿಕ್ಕೆ ಅನುಕೂಲ ಆಯಿತು. ಇಲ್ಲಾಂದರೆ ಕಷ್ಟ.
ಸೂಕ್ತವಾದ ವ್ಯಕ್ತಿಗೆ ಸಿಕ್ತು.
ಸೂಕ್ತವಾದ ವ್ಯಕ್ತಿಗೇ ಸಿಕ್ಕಿದೆ ಅದೊಂದು ಮಾತ್ರ. ಮತ್ತು ಅವರ ಅವರ ಫಂಕ್ಷನ್ಗೂ ನಾನು ಹೋಗಿದ್ದೆ ಬೆಂಗಳೂರಿಗೆ, ಅವರು ಇನ್ವೈಟ್ ಮಾಡಿದರು, ಅದಕ್ಕೂ ಹೋಗಿ ಅವರಿಗೂ ವಿಶ್ ಮಾಡಿ ಬಂದಿದ್ದೀನಿ ನಾನು.
ಹಾಂ ಹಾಂ ಸರ್, ಪ್ರಮುಖವಾಗಿ ನಮ್ಮ ತಲಕಾವೇರಿ ಕ್ಷೇತ್ರ, ಭಾಗಮಂಡಲ ಕ್ಷೇತ್ರ, ಮತ್ತು ಸಾಕಷ್ಟು ನಮ್ಮ ಗೋಣಿಕೊಪ್ಪ ಅಭಿವೃದ್ಧಿ, ಬಸ್ ನಿಲ್ದಾಣ, ಮತ್ತು ಆಡಿಗಳ ಅಭಿವೃದ್ಧಿಗೆ ಕ್ರಮ, ಮತ್ತು ಒಂದಷ್ಟು ಹಕ್ಕುಪತ್ರ ಕೊಡತಕ್ಕಂಥ ಆಲೋಚನೆಗಳು, ಮತ್ತು ಪ್ರಮುಖವಾಗಿ ಏನು ಕೋವಿ ಸಮಸ್ಯೆಯಲ್ಲಿ ಒಂದಷ್ಟು ಅದಕ್ಕೊಂದು ನ್ಯಾಯ ಕೊಡಿಸ್ಬೇಕು ಅನ್ನೋದು ಕೂಡ ಚರ್ಚೆ ಆಗ್ತದೆ.
ಹೌದು ಹೌದು ಹೌದು.
ನಿಮಗೆ ಗೊತ್ತಿರೋಂಗೆ ಏನಿಲ್ಲ
ಈಗ ನಮಗೆ ಕೊಡವ ಕೋವಿಡ್ ಬಗ್ಗೆ ಅಂದರೆ ಆಲ್ಮೋಸ್ಟ್ ಎಲ್ಲ ಕಷ್ಟಗಳನ್ನ ಬಗೆಹರಿಸ್ತಾರೆ. ಇಲ್ಲ ವರ್ಷಕ್ಕೊಂದೊಂದು ಕಾನೂನು, ವರ್ಷಕ್ಕೆ ಒಂದೊಂದು ಸಮಸ್ಯೆಗಳನ್ನ ಕಾಣ್ತಾಯಿದ್ದು.
ಸಮಸ್ಯೆಗಳು?
ಮತ್ತು ನಮ್ಮ ಕೊಡವ ಲಿಪಿ ಅದನ್ನು ಒಂದು ನಮಗೆ ಇತ್ಯರ್ಥ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಕಾವೇರಿ ಮಾತೆದು ಅಂದರೆ ಅಲ್ಲಿ ಹೋಗ್ಲಿಕ್ಕೆ ಬರಲಿಕ್ಕೂ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ 90% ನೀಟಾಗಿದೆ.
ಈಗ ಚೆನ್ನಾಗಿದೆ.
ಟೆಂಪಲ್ ಇನ್ನೂ ಚೆನ್ನಾಗಿ ಆಗಿದೆ. ರಸ್ತೆಯೂ ಸ್ವಲ್ಪ ಪ್ರಮಾಣ ಬಾಕಿ ಇದೆ, ಸ್ವಲ್ಪ ಪ್ರಮಾಣ ಮಾಡಿದ್ದಾರೆ, ಅದ್ರ ಬಗ್ಗೆ ತೊಂದರೆ ಇಲ್ಲ.
ಹೌದು
ಮತ್ತು ನಾವು ಗೋಣಿಕೊಪ್ಪದ ಬಗ್ಗೆ ಹೇಳೋದಿದ್ರೆ ಬಸ್ ಸ್ಟ್ಯಾಂಡೇ ಇರಲಿಲ್ಲ ನಮಗೆ, ಶೆಲ್ಟ್ರು ಇರಲಿಲ್ಲ.
ಹೌದು, 15 ವರ್ಷ ಸಮಸ್ಯೆ.
ಹಾಂ, ತುಂಬ ಹಳೆಯ ಸಮಸ್ಯೆ ಅದು, ಈಗಿಂದೇನಲ್ಲ, ಈ ಸರ್ಕಾರ ಬಂದ ನಂತರ ಆಗಿದ್ದು ಅಲ್ಲ, ಆದರೆ ಮಾಡಿದ್ದಾರೆ.
ಹೌದು,
ಈಗ ನಮಗೊಂದು ಪರ್ಮನೆಂಟಾಗಿ ಒಂದು ಬಸ್ ಸ್ಟ್ಯಾಂಡ್ ಆಗಿದೆ. ಆ ಬಸ್ ಸ್ಟ್ಯಾಂಡಿಗೆ ಆ ಜಾಗನೂ ಅಗಲ ಸಿಕ್ಕಿದೆ ಈಗ.
ಆಗಲೇ ಸಿಕ್ಕಿದೆ.
ಮತ್ತು ಸುಮಾರು ಮಳಿಗೆಗಳನ್ನು ಜನರಿಗೆ ಸಿಗ್ತಾ ಇದೆ.
ಮಾಡ್ತಾರೆ. ಹಾಂ,
ಮತ್ತು ಇನ್ನೂ ಮುಖ್ಯವಾಗಿ ಗೋಣಿಕೊಪ್ಪದಲ್ಲಿ ಎರಡು ನದಿ ಅಂದರೆ ಒಂದು
ಕೀರೆ ಒಳಗೆ ಶುದ್ಧೀಕರಣ.
ಶುದ್ಧೀಕರಣ, ಅದನ್ನ ಯಾವ ಮಟ್ಟದಲ್ಲಿ ನದಿನ ಅಗಲ ಮಾಡಿ ಅದನ್ನು ಶುದ್ಧೀಕರಣ ಮಾಡಿದ್ದಾರೆ ಅಂದರೆ ಬಲೆ ಹಾಕಿ ತೆಗೆದು ಅದರಲ್ಲಿರೋ ಕಸಗಳನ್ನ ತಡೆ ಮಾಡಿ ತೆಗೆದು ಕ್ಲೀನ್ ಮಾಡಿದ್ದಾರೆ.
ಹ್ಞೂ ಕೂಡ
ಆ ಥರ ಅದೆಲ್ಲ ಹೌದು, ಶುಚಿತ್ವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ.
ಶುಚಿತ್ವಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ.
ಅದೊಂದು ಕೆಲಸ ಮುಗ್ದಿದೆ ಅಂತ ಹೇಳ್ಬೋದು. ಮತ್ತು ಇನ್ನು
ಈಗ ವಿರಾಜಪೇಟೆಯಲ್ಲಿಯೂ ಕೂಡ ಪುರಸಭೆಗೆ ಸಾಕಷ್ಟು ಅನುದಾನವನ್ನು ತಗೊಬರ್ತಾ ಇದ್ದಾರೆ.
ಹೌದು, ಪುರಸಭೆಯಲ್ಲೂ ಸಾಕಷ್ಟು ಅನುದಾನ ಬರ್ತಿದೆ. ಎಲ್ಲ ಬಡಾವಣೆಗಳಿಗೂ ಇಷ್ಟಿಷ್ಟು ಅಂತೇಳಿ ಎಲ್ಲ ಡಿವೈಡ್ ಮಾಡಿ ಕೊಡ್ತಿದ್ದಾರೆ. ಎಲ್ಲ ಕೆಲಸಗಳು ನಡೀತಾ ಇದೆ.
ಹೌದು ಸರ್, ಈಗ ಆಡಿಯ ಅಭಿವೃದ್ಧಿಗಳು ಮತ್ತು ಹಕ್ಕುಪತ್ರದ ವಿಚಾರಗಳು ಕೂಡ
ಅದೇ ಆಡಿದು ಅಭಿವೃದ್ಧಿ ನಡೀತಾನೇ ಇದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗಲೇ ಹೇಳಿದ್ದೆ ನಾನು. ಕರೆಂಟ್ ಆಗಲಿ, ಕಾಂಕ್ರೀಟ್ ರೋಡ್ ಆಗಲಿ, ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತು ಅವರ ಮಕ್ಕಳಿಗಾಗಲಿ ಮುಂದಕ್ಕೆ ಹೋಗ್ಲಿಕ್ಕಿರೋ ವ್ಯವಸ್ಥೆನೂ, ಎಜುಕೇಷನ್ ಬಗ್ಗೆನೂ ಅವರ ಸ್ಕೂಲ್ದಲ್ಲಿ ಯಾವ ಯಾವ ಸ್ಕೂಲ್ದಲ್ಲಿ ಕಮ್ಮಿ ಇದೆ ಅಲ್ಲಿ ಹೋಗಿ ಮಾತಾಡಿ ಮಕ್ಕಳು ಬರುವಂಥ ವ್ಯವಸ್ಥೆನೂ ಮಾಡಿ ಓದಬೇಕು, ಮುಂದೆ ಹೋಗಬೇಕು ಅಂತ.
ಹಾಸ್ಟೆಲ್ ಸ್ಪೆಷಲಿಸ್ಟ್ಸ್
ಹಾಸ್ಟೆಲ್ದು ಅಷ್ಟೇ, ಎಲ್ಲ ಕಡೆಯೂ ಹಾಸ್ಟೆಲ್ ವಿಸಿಟ್ ಮಾಡಿ ಅವರು ಅವರಿಗೆ ಮಕ್ಕಳು ತಗೋಬೇಕು, ಏನು ಫುಡ್ ತೊಂದರೆ ಇದೆ, ಒಂದೊಂದು ಸಲ ಗೊತ್ತೇ ಇಲ್ಲದೆ ಹೋಗಿ ಅವರು ಸರ್ಪ್ರೈಸ್ ವಿಸಿಟ್ ಕೊಟ್ಟು ಚೆಕ್ ಮಾಡ್ತಿದ್ದಾರೆ.
ಏನಾಗಬೇಕು ಅನ್ನೋದು ಮಾಡಿ ಸರ್ಪ್ರೈಸ್ ವಿಸಿಟ್.
ಇನ್ನು ಅದ್ರ ಮೇಲೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಇನ್ನೊಂದೇನೋ ಕೇಳಿದ್ರೆ
ಅದೇ ಈಗ ಈಗ ಈ
ಇದು ಪಟ್ಟೆ ಇದ್ರ ಬಗ್ಗೆ. ಮತ್ತು ಜನರುಗಳಿಗೆ ಈಗ ಸುಮಾರು ಜನ ಅವರೇ ಎಷ್ಟೋ ವರ್ಷದಿಂದ ತೋಟಗಳು ಅಲ್ಲ ಗದ್ದೆಗಳನ್ನ ಮಾಡ್ಕೊ ಬಂದಿದ್ದಾರೆ. ಅದೀಗ ಪೈಸರಿ ಜಾಗ ಇರ್ಬೋದು, ಅರಣ್ಯ ಒತ್ತುವರಿ, ಯಾವುದ್ಯಾವುದೋ ಬೇರೆ ಬೇರೆ ಜಾಗಗಳಿದೆ.
ಸರ್ಕಾರಿ ಜಾಗ ಅದನ್ನೊಂದು ಲೀಸ್ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನ
ಹೌದು, ಅದನ್ನು ಲೀಸ್ ಮಾಡಲಿಕ್ಕೆ ಅಂತ ಆರ್ಡ್ರ್ ಬಂದಿದೆ, ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅದು ಒಂದು ಮಾಡಿಕೊಟ್ರೆ ಜನರಿಗೊಂದು ಅದು ಒಂದು ಖುಷಿ ಆಗ್ಬೋದು, ಸುಮಾರು ರೈತರಿಗೆ ಅನುಕೂಲ ಆಗ್ತದೆ ಅಂತ ಹೇಳುತ್ತೇನೆ.
ಅನುಕೂಲ ಆಗುತ್ತೆ, ರೈತರಿಗೆಲ್ಲ ಅನುಕೂಲ ಆಗುತ್ತೆ. ಒಟ್ಟಾಗಿ ಕ್ಷೇತ್ರದ ಶಾಸಕರ ಅಭಿವೃದ್ಧಿ ಕಡೆಗೆ ಒಂದಷ್ಟು ಮುಖ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹೌದು, ಮಾಡ್ತಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ.
ಅದರಲ್ಲಿ ಎರಡು ಮಾತಿಲ್ಲ,
ಹೌದು, ಯಾವ ಶಾಸಕರಾಗಲಿ ನಮಗೆ ಕೆಲಸ ಮಾಡೋರನ್ನ ಮಾಡ್ತಾರೆ ಅಂತಲೇ ಮಾಡ್ತಿದ್ರೆ ಮಾಡ್ತಾರೆ ಅಂತ ಹೇಳ್ಬೋದು, ಮಾಡದವ್ರನ್ನ ನಾವು ಮಾಡಿಲ್ಲ ಅಂತಲೇ ಹೇಳಲಿಕ್ಕೆ ಆಗೋದು.
ಹೇಳ್ಬೇಕು. ಮಾಡಿಲ್ಲ ಅಂದರೆ ಮಾಡಿಲ್ಲ ಅನ್ಬೇಕು. ಓಕೆ.
ಈಗ ಇವರಂತೂ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ.
ಪ್ರಿಯ ವೀಕ್ಷಕರೇ, ಕಾಳಮಂಡ ಜಗತ್ ಅವರು ಈ ಕ್ಷೇತ್ರದ ಶಾಸಕರ ಒಡನಾಟ ಆತ್ಮೀಯವಾಗಿದೆ. ಅವ್ರ ಜೊತೆನೇ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಇವರ ಹತ್ರ ಟಿಪ್ಸ್ ಕೂಡ ತಗೊಳ್ತಾ ಇದ್ದಾರೆ. ಜನರಾಗಿ ಮುಂದೆ ಒಳ್ಳೆ ರೀತಿ ಕೆಲಸ ಮಾಡ್ತಾರೆ ಮತ್ತು ನಾವು ಸಾಕಷ್ಟು ನಿರೀಕ್ಷೆ ಕೂಡ ಇಟ್ಟಿದ್ದೀವಿ. ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಅಂತೇಳಿ ಒಂದು ಉತ್ತಮ ಸಂದೇಶನೂ ಕೂಡ ಕೊಡಗು ಧ್ವನಿ ಮೂಲಕ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.